ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಹಳೆಯ ವಾಹನಗಳಿರೋ ಪ್ರತಿಯೊಬ್ಬರೂ ತಿಳ್ಕೋಬೇಕಾಗಿರೋ ವಿಷಯ ಇಲ್ಲಿದೆ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಭಾರತದಲ್ಲಿ ವಾಹನಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಗಣನೀಯವಾಗಿ ಹೆಚ್ಚುತ್ತಿದೆ. ಸೊ ಇದಕ್ಕಾಗಿ ಕೇಂದ್ರ ಸರ್ಕಾರ ಹೊಸ ನಿಯಮ ಜಾರಿ ತಂದಿದೆ. ಏನಪ್ಪ ಅದು? ಹಳೆಯ ವಾಹನಗಳ ಜೀವಿತಾವಧಿ ವಿಸ್ತರಣೆ. ನಗರ ಪ್ರದೇಶಗಳಲ್ಲಿ ವಾಹನ ದಟ್ಟಣೆ, ಇಂಧನ ಬಳಕೆ ಹಾಗೂ ವಾಯುಮಾಲಿನ್ಯ ನಿಯಂತ್ರಣವು ಸರ್ಕಾರದ ಮುಂದೆ ದೊಡ್ಡ ಸವಾಲಾಗಿಯೇ ಪರಿಣಮಿಸಿದೆ. ಹಳೆಯ ವಾಹನಗಳ ಬಳಕೆಯಿಂದ ಉಂಟಾಗುವ ಧೂಮ್ರೋತ್ಪತ್ತಿ ಪರಿಸರಕ್ಕೆ ಹಾನಿ ಉಂಟು ಮಾಡುತ್ತಿದ್ರೂ, ಇನ್ನೊಂದು ಕಡೆ ವಾಹನ ಮಾಲೀಕರಿಗೆ ಮರು ನೋಂದಣಿ ಹಾಗೂ ತೆರಿಗೆ ಬಾಧ್ಯತೆಗಳು ತಲೆನೋವಾಗಿ ಪರಿಣಮಿಸುತ್ತವೆ. ಈ ನಡುವೆ ವಾಹನ ಸವಾರರಿಗೆ ಸ್ವಲ್ಪ ನೆಮ್ಮದಿಯ ನಿರ್ಧಾರವನ್ನು ಕೇಂದ್ರ ಸರ್ಕಾರ ಪ್ರಕಟಿಸಿದೆ. ಮೋಟಾರು ವಾಹನ ಕಾಯ್ದೆಯಡಿ ನಿಯಮಗಳನ್ನು ಬದಲಾಯಿಸಿ ಹಳೆಯ ವಾಹನಗಳ ಜೀವಿತಾವಧಿ ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷಗಳಿಗೆ ಹೆಚ್ಚಿಸಲಾಗಿದೆ. ಜೀವಿತಾವಧಿ ವಿಸ್ತರಣೆ, ಮರು ನೋಂದಣಿ ಪ್ರಕ್ರಿಯೆ, ಮರು ನೋಂದಣಿ ಶುಲ್ಕ ಎಲ್ಲವನ್ನು ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ತಾ ಹೋಗೋಣ. ಜೀವಿತಾವಧಿ ವಿಸ್ತರಣೆ. ಇದುವರೆಗೆ ಹದಿನೈದು ವರ್ಷಗಳ ವಯಸ್ಸಿನವರೆಗೆ ಮಾತ್ರ ವಾಹನಗಳ ಮರು ನೋಂದಣಿ ಮಾಡಲು ಅವಕಾಶ ಇತ್ತು. ಆದರೆ ಈಗಿನಿಂದ ಇಪ್ಪತ್ತು ವರ್ಷಗಳ ವಯಸ್ಸಿನವರೆಗೂ ವಾಹನಗಳನ್ನು ಕಾನೂನುಬದ್ಧವಾಗಿ ಬಳಸಬಹುದು. ಅಂದರೆ ವಾಹನವನ್ನು ಖರೀದಿಸಿದ ದಿನಾಂಕದಿಂದ ಗರಿಷ್ಠ ಇಪ್ಪತ್ತು ವರ್ಷಗಳವರೆಗೆ ಅದನ್ನು ಓಡಿಸಲು ಅನುಮತಿ ಸಿಗಲಿದೆ. ಮರು ನೋಂದಣಿ ಪ್ರಕ್ರಿಯೆ, ರೀ ರಿಜಿಸ್ಟ್ರೇಷನ್ ಪ್ರಾಸೆಸ್ ಅಂದರೆ ಇಪ್ಪತ್ತು ವರ್ಷಗಳು ಪೂರ್ಣಗೊಂಡ ಬಳಿಕ ವಾಹನವನ್ನು ಮರು ನೋಂದಣಿ ಮಾಡಬೇಕು. ಮರು ನೋಂದಣಿ ಮಾಡಿದ ಬಳಿಕ ಪ್ರತಿ ಐದು ವರ್ಷಕ್ಕೊಮ್ಮೆ ನೋಂದಣಿ ನವೀಕರಿಸಬೇಕು. ಇದಕ್ಕಾಗಿ ಹಳೆಯ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅಗತ್ಯವಾಗುತ್ತದೆ. ಮರು ನೋಂದಣಿ ಶುಲ್ಕ, ರೀ ರಿಜಿಸ್ಟ್ರೇಷನ್ ಫೀ. ಕೇಂದ್ರ ಮೋಟಾರು ವಾಹನ ನಿಯಮಗಳು ಎರಡು ಸಾವಿರದ ಇಪ್ಪತ್ತೈದರ ಅಡಿ ಇಪ್ಪತ್ತು ವರ್ಷಕ್ಕಿಂತ ಹಳೆಯ ವಾಹನಗಳಿಗೆ ಮರು ನೋಂದಣಿ ಶುಲ್ಕ ನಿಗದಿಯಾಗಿದೆ, ಜಿ ಎಸ್ ಟಿ ಹೊರತುಪಡಿಸಿ. ಇನ್ವ್ಯಾಲಿಡ್ ಕ್ಯಾರೇಜ್ ಅಂದರೆ ಅಂಗವಿಕಲರ ವಾಹನಕ್ಕೆ ನೂರು ರೂಪಾಯಿ, ಮೋಟಾರ್ ಸೈಕಲ್ಗಳಿಗೆ ಎರಡು ಸಾವಿರ ರೂಪಾಯಿ, ತ್ರಿಚಕ್ರ ವಾಹನಗಳಿಗೆ ಐದು ಸಾವಿರ ರೂಪಾಯಿ, ಲಘು ಮೋಟಾರು ವಾಹನ ಕಾರು ಇತ್ಯಾದಿ ಹತ್ತು ಸಾವಿರ ರೂಪಾಯಿ, ಆಮದು ಮಾಡಿದ ಮೋಟಾರ್ ಸೈಕಲ್ ಆರ್ ತ್ರಿಚಕ್ರಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ, ಆಮದು ಮಾಡಿದ ಕಾರು ಅಥವಾ ನಾಲ್ಕು ಅಥವಾ ಹೆಚ್ಚಿನ ಚಕ್ರ ವಾಹನಗಳಿಗೆ ಎಂಬತ್ತು ಸಾವಿರ ರೂಪಾಯಿ, ಇತರ ವಾಹನಗಳು ಹನ್ನೆರಡು ಸಾವಿರ ರೂಪಾಯಿ. ಈ ಶುಲ್ಕಗಳಿಗೆ ಹೆಚ್ಚುವರಿಯಾಗಿ ಜಿ ಎಸ್ ಟಿ ಪಾವ ಪಾವತಿಸಬೇಕಾಗುತ್ತದೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ನಿಯಮ ದೆಹಲಿ ಎನ್ ಸಿ ಆರ್ನಲ್ಲಿ ಜಾರಿಗೆ ಬಂದಿಲ್ಲ. ಜಾರಿಗೆ ಬಾರದ ಕಾರಣ ಏನು ತಿಳಿದುಕೊಳ್ಳೋಣ.
ದೇಶಾದ್ಯಂತ ಹೊಸ ನಿಯಮ ತಕ್ಷಣ ಜಾರಿಯಾಗುತ್ತಿದ್ದರೂ ದೆಹಲಿ ಹಾಗೂ ಎನ್ಸಿಆರ್ನಲ್ಲಿ ಮಾತ್ರ ಇದು ಅನ್ವಯವಾಗುವುದಿಲ್ಲ. ಕಾರಣ, ಅಲ್ಲಿ ಈಗಾಗಲೇ ಮಾಲಿನ್ಯ ನಿಯಂತ್ರಣಕ್ಕಾಗಿ ಕಟ್ಟುನಿಟ್ಟಿನ ಕಾನೂನುಗಳಿವೆ. ಹತ್ತು ವರ್ಷ ಹಳೆಯ ಡೀಸೆಲ್ ವಾಹನಗಳು ಸಂಪೂರ್ಣ ನಿಷೇಧ. ಹದಿನೈದು ವರ್ಷ ಹಳೆಯ ಪೆಟ್ರೋಲ್ ವಾಹನಗಳು ನಿಷೇಧ. ಇದರಿಂದಾಗಿ ಕೇಂದ್ರ ಸರ್ಕಾರ ಈ ಪ್ರದೇಶಗಳಲ್ಲಿ ಹೊಸ ನಿಯಮವನ್ನು ಜಾರಿಗೆ ತರದಿರಲು ನಿರ್ಧರಿಸಿದೆ. ಒಟ್ಟಾರೆಯಾಗಿ ಹಳೆಯ ವಾಹನಗಳ ಜೀವಿತಾವಧಿ ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷಗಳಿಗೆ ವಿಸ್ತರಣೆ ಮಾಡುವು ಮಾಡಿರುವುದು ದೇಶದ ಲಕ್ಷಾಂತರ ವಾಹನ ಸವಾರರಿಗೆ ತಾತ್ಕಾಲಿಕ ನೆಮ್ಮದಿಯ ಸುದ್ದಿ. ಆದರೆ ಪರಿಸರ ಮಾಲಿನ್ಯ ನಿಯಂತ್ರಣದ ಹೊಣೆಗಾರಿಕೆಯನ್ನು ಸರ್ಕಾರ ಮಾತ್ರವಲ್ಲ, ಪ್ರತಿ ವಾಹನ ಮಾಲೀಕರೂ ಸಹ ನಿಭಾಯಿಸಬೇಕಾಗಿದೆ. ಹಳೆಯ ವಾಹನಗಳ ನಿರ್ವಹಣೆ, ಮಾಲಿನ್ಯ ಪ್ರಮಾಣ ಪರೀಕ್ಷೆ ಹಾಗೂ ನಿಯಮಿತ ಸೇವೆಗಳನ್ನು ತಪ್ಪದೇ ಪಾಲಿಸಿದರೆ ಮಾತ್ರ ಈ ಸೌಲಭ್ಯದ ನಿಜವಾದ ಅರ್ಥ ಸಾರ್ಥಕವಾಗಲಿದೆ. For more updates, please subscribe my channel. Thank you.